ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಕನ್ನಡ ರಾಜ್ಯೋತ್ಸವದ ವಿಶೇಷ ಸರಣಿ ಕಾರ್ಯಕ್ರಮ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು. ಬನ್ನಿ ಕೇಳಿ, ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನಷ್ಟು ಉತ್ತಮವಾದ ಜೀವನವನ್ನು ನಡೆಸೋಣ. ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಪ್ರಿಯ ಸ್ನೇಹಿತರೆ, ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಪ್ರೀತಿಯ ಸ್ವಾಗತ. ಇವತ್ತಿನ ನುಡಿಮುತ್ತನ್ನು ನೋಡುವಂತಹ ಸಮಯ. ಯಾರೇ ಒಬ್ಬ ವ್ಯಕ್ತಿಯು ಸಾಕ್ಷರ ಆಗಬೇಕೆಂದರೆ ಆತನು ಯಾವಾಗಲೂ ಕೂಡ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ಹಾಗೂ ಈ ಜಗತ್ತಿನ ಎಲ್ಲ ನಿದರ್ಶನಗಳ ಬಗ್ಗೆ ತನ್ನ ಮಾತೃಭಾಷೆಯಲ್ಲಿ ತಿಳುವಳಿಕೆ ಮೂಡಿಸಿಕೊಳ್ಳುವುದು ಬಹಳ ಅವಶ್ಯಕವೆನಿಸುತ್ತದೆ. ಏಕೆಂದರೆ ಆತ ಒಂದು ವೇಳೆ ಆ ಅಭ್ಯಾಸವನ್ನು ರೂಢಿಸಿಕೊಂಡಿಲ್ಲವೆಂದಾದರೆ ಆತನು ಅನಕ್ಷರಸ್ಥನಾಗುತ್ತಾನೆ. ಕೆಪಿ ಪೂರ್ಣಚಂದ್ರ ತೇಜಸ್ವಿ. ಸ್ನೇಹಿತರೆ, ಈ ನುಡಿಮುತ್ತನ್ನು ನೋಡಿದಾಗ ನಾವೆಲ್ಲರೂ ಕೂಡ ತಾಂತ್ರಿಕ ಯುಗದಲ್ಲಿದ್ದೇವೆ, ತಂತ್ರಜ್ಞಾನವನ್ನು ಬೆಳೆಸ್ಕೊಳ್ತಾ ಇದ್ದೇವೆ ಅಂತಕ್ಕಂತಹ ಒಂದು ನಂಬಿಕೆಯಲ್ಲಿ ಬದುಕ್ತಾ ಇದ್ದೇವೆ. ಆದರೆ ಜಗತ್ತಿನಲ್ಲಿ ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ, ಅವರವರ ಮಾತೃಭಾಷೆಯಲ್ಲಿ ಯಾವ ಯಾವ ಸಾಹಿತ್ಯಗಳು ರಚನೆ ಆಗ್ತಾ ಇದೆ, ಇವುಗಳ ಬಗ್ಗೆ, ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಹೋಗಿಲ್ಲ. ಯಾಕಂದರೆ ನಮಗೆ ಆಂಗ್ಲ ಭಾಷೆ ಬರೋದಿಲ್ಲ, ಹಿಂದಿ ಬರೋದಿಲ್ಲ, ತಮಿಳು ಬರೋದಿಲ್ಲ, ತೆಲುಗು ಬರೋದಿಲ್ಲ, ಬೇರೆ ಬೇರೆ ಯಾವ ಭಾಷೆಗಳು ಕೂಡ ನಮಗೆ ಬರೋದಿಲ್ಲ. ಹಾಗಾಗಿ ನಾವು ಅದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋಗಿಲ್ಲ. ಆ ಸಾಹಿತ್ಯವನ್ನು ನಮ್ಮ ನಮ್ಮ ಮಾತೃಭಾಷೆಗಳಿಗೆ ಯಾಕೆ ತರ್ಜುಮೆ ಮಾಡಬಾರ್ದು? ಅಂತಹ ನಮ್ಮ ವ್ಯಕ್ತಿಗಳು, ಸಾಹಿತಿಗಳು ಯಾರು ಇಲ್ಲವೇ? ಇವತ್ತಿನ ಇತ್ತೀಚಿನ ಬದಲಾವಣೆಗಳ ಬಗ್ಗೆ ಬೆಳಕು ಚೆಲ್ಲುವಂತಹ ಸಾಹಿತಿಗಳು ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಆದರೆ ಅವರನ್ನು ಗುರುತಿಸುವವರು ಯಾರು ಕೂಡ ಇಲ್ಲ. ಹಾಗಾಗಿ ಏನಾಗ್ತಾ ಇದೆ, ಹಿಂದೆ ಏನು ಸಾಹಿತ್ಯವಿತ್ತು ಅಷ್ಟೇ ಉಳಿದುಕೊಂಡಿದೆ. ಆದರೆ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ನಮಗೆ ಕೇವಲ ತಾಂತ್ರಿಕದ ಮೂಲಕ ಮಾತ್ರ ನಮಗೆ ತಿಳಿತಾ ಇದೆ. ಆದರೆ ತಾಂತ್ರಿಕತೆ ಎಲ್ರಿಗೂ ಕೂಡ ತಿಳಿದಿರೋದಿಲ್ಲ. ಹಳ್ಳಿಗಾಡಿನ ಜನರಿಗೆ ತಾಂತ್ರಿಕತೆ, ನಿಮ್ಮ ಸ್ಮಾರ್ಟ್ಫೋನ್ ಇದ್ರ ಬಗ್ಗೆ ಎಲ್ಲ ಗೊತ್ತಿರೋದಿಲ್ಲ. ಅವರು ಕೇವಲ ಒಂದು ರೇಡಿಯೋ ಮಾಧ್ಯಮವನ್ನು ಹೊಂದಿರೋರು ಇವಾಗ ಇದ್ದಾರೆ. ಆದರೆ TV, ರೇಡಿಯೋಗಳ ಮೂಲಕ ಅವರು ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಆದರೆ ಬಹುತೇಕರು ಈ ಸ್ಮಾರ್ಟ್ಫೋನ್ ಅಂತಕ್ಕಂಥದ್ದನ್ನು ಬಳಸ್ತಾ ಇಲ್ಲ. ಅದು ತುಂಬ ಬೆಲೆ ಇರುತ್ತೆ ಅಂತಕ್ಕಂತಹ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಹಾಗಾಗಿ ಓದೋದಕ್ಕೆ ಬಂದರೂ ಕೂಡ ನಮಗೆ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಮಯ ಇಲ್ಲ. ನಮ್ಮ ಜೀವನವನ್ನು ಕಟ್ಟಿಕೊಳ್ಳುವುದರಲ್ಲಿ ನಾವು ನಿರತ ಆಗಿದ್ದೇವೆ, ಅದು ಒಳ್ಳೆಯ ಬೆಳವಣಿಗೆ. ಆದರೆ ಕಿಂಚಿತ್ತಾದರೂ ಈ ಸಾಹಿತ್ಯದ ಬಗ್ಗೆ, ಅಂದರೆ ಇತ್ತೀಚಿನ ಬೆಳವಣಿಗೆಯ ಸಾಹಿತ್ಯದ ಬಗ್ಗೆ ಅರಿವು ಮೂಡಿಸಿಕೊಳ್ಳುವುದೇ ಇದ್ದರೆ ಈ ಅನಕ್ಷರಸ್ಥರಿಗೂ ಅಕ್ಷರಸ್ಥರಿಗೂ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ ಅಂತ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳ್ತಾರೆ. ಅಂದರೆ ನಾವು ಹಿಂದಿನ ಕಾಲದನ್ನೇ ನಾವು ಓದ್ತಾ ಹೋದರೆ ಇವಾಗ ಆಗಿರುವಂತಹ ಬದಲಾವಣೆಗಳ ಬಗ್ಗೆ ಯಾರು ತಿಳ್ಕೊಳ್ತಾರೆ ಹಾಗಾದರೆ ಅಂತಕ್ಕಂತಹ ಪ್ರಶ್ನೆ ಲೇಖಕರು ನಮಗೆ ಬಿಟ್ಬಿಡ್ತಾರೆ. ಹಾಗಾಗಿ ಸ್ನೇಹಿತರೆ, ನಿಮ್ಮಲ್ಲಿಯೂ ಕೂಡ ಅನೇಕರು ಸಾಹಿತಿಗಳಿರ್ತೀರಿ ಅಥವಾ ಒಂದಿಷ್ಟು ಬದಲಾವಣೆಗಳ ಬಗ್ಗೆ ನಿಮ್ಮ ಲೇಖನಗಳನ್ನು ಬರಿತಾ ಇರ್ತೀರಿ. ಅಂತಹ ಲೇಖನಗಳನ್ನು ಬಹುತೇಕರಿಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡಿ. ಆಗ ಮಾತ್ರ ಸಾಹಿತ್ಯದಲ್ಲಿ ಆಗುವಂತಹ ಎಲ್ಲ ಬೆಳವಣಿಗೆಗಳಿಗೂ ಒಂದು ಮನ್ನಣೆ ಸಿಗುತ್ತೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಹೇಗನ್ನಿಸ್ತು ಈ ಕಾರ್ಯಕ್ರಮ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡ್ಬೋದು. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.